Hi guys, welcome back to my YouTube channel. ನಾನು ನಿಮ್ಮ ನಂದ ಕಿರಣ್ ಮಾತಾಡ್ತಿದ್ದೀನಿ. ಆ್ಯಂಡ್ ಇವತ್ತು ನಾನು, ಕಿರಣ, ರಮ್ಯಾ ನವಿ, ನಿಮ್ಗೆಲ್ಲರಿಗೂ ಗೊತ್ತು, ಅವ್ರ ಸೀಮಂತಕ್ಕೆ ಹೋಗ್ತಿದ್ದೀವಿ. ಆ್ಯಕ್ಚುಲಿ ಲೇಟ್ ಆಗಿಬಿಟ್ಟಿದೆ, ಬೇಗ ಹೋಗ್ಬೇಕಾಗಿತ್ತು. ಕಿರಣ್ ಅವರು ಡ್ರೆಸ್ನ ಬ್ಯಾಂಗ್ಳೂರಲ್ಲೇ ಮರ್ತ್ಕೊ ಬಂದಿದ್ರು. ಸೊ ಬೇರೆ ಸೆಟ್ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಟೈಮ್ ಆಗೋಯ್ತು. ಮ್, ಇನ್ನೊಂದು ಟೆನ್ ಮಿನಿಟ್ಸ್ ಅವ್ರ ಮನೆಗೆ ರೀಚ್ ಆಗ್ತೀವಿ ನಾವು. ಆ, ಕಿರಣ, ನಿಂಗೆ ಏನು ಅನಿಸ್ತಾ ಇದೆ?
ಹೌದು, ನಾನು ಡ್ರೆಸ್ನೆಲ್ಲ ಮರ್ತು ಬಂದ್ಬಿಟ್ಟೆ ಬೆಂಗಳೂರಲ್ಲೇ. ಆಮೇಲೆ ಇಲ್ಲಿ ಬಂದು ಬಂದು ನೋಡ್ತಾ ಇದ್ದೀನಿ, ಓ ಶರ್ಟ್ ಅಲ್ಲೆಲ್ಲ ಬೆಡ್ ಮೇಲೆ ಇಟ್ಟು ಬಂದ್ಬಿಟ್ಟಿದ್ದೀನಿ ಡ್ರೆಸ್ನೆಲ್ಲ ನಾವು. ಸೊ ಇವಾಗ ಮ್ಯಾಚ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾರ್ಮಲಿ ನಾನು ಸೀಮಂತ ಅಟೆಂಡ್ ಮಾಡೋದು ಕಮ್ಮಿನೇ. ಸೊ ಹಾರ್ಡ್ಲಿ ಒಂದು ತ್ರೀ ಟು ಫೋರ್ ಇರ್ಬೋದು.
ಹ್ಮ್
ಸೊ ಅಷ್ಟೊಂದು ಗೊತ್ತಿಲ್ಲ ಸೀಮಂತ ಯಾವ ಶಾಸ್ತ್ರಗಳು ಹೆಂಗೆ ಅಂತ. ಸೊ ಬನ್ನಿ ನೋಡ್ಕೊಂಬರೋಣ ಸೀಮಂತ ಹೆಂಗೆ ಹೆಂಗೆ ನಡೀತದೆ ಅಂತ.
ಹಾ ಫ್ರೆಂಡ್ಸ್, ನಾವು ಇನ್ನೊಂದು ಟೆನ್ ಮಿನಿಟ್ಸ್ ಅಲ್ಲಿ ಅವ್ರ ಮನೆ ರೀಚ್ ಆಗ್ತೀವಿ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಹೋಗಿ. ನಾವಿನ್ನೇನು ಡೆಸ್ಟಿನೇಷನ್ ರೀಚ್ ಆದ್ವಿ ಫ್ರೆಂಡ್ಸ್, ಇನ್ನೊಂದು ಎರಡು ನಿಮಿಷ ರೀಚ್ ಆಗ್ತೀವಿ. ಮಳೆ ಬೇರೆ ಬರಂಗಿದೆ, ಮಳೆ ಬರ್ದೇ ಇದ್ರೆ ಸಾಕಪ್ಪ ಅಂತ ಅನಿಸ್ತಾ ಇದೆ. Because function outside ಸ್ಟೇಜಲ್ಲಿ ಹಾಕಿ ರೆಡಿ ಮಾಡಿಸಿರೋದ್ರಿಂದ ಪ್ರಾಬ್ಲಮ್ ಆಗ್ಬಿಡುತ್ತೆ. ಸೊ ಮಳೆ ಬರಲಿಲ್ಲ ಅಂದರೆ ಸಾಕು. ಹಾಗೆ ಮುನ್
ಮೋಡ ಮೋಡ ಮುಚ್ಕೊಂಡೈತೆ ಅಷ್ಟೇ, ಮಳೆ ಬರಲ್ಲ
ಹ್ಮ್ ಅದೇ ಮಳೆ ಬರಬಾರ್ದು.
ಬರಲ್ಲ ಬರಲ್ಲ.
ಇಲ್ಲೇ ಲೆಫ್ಟ್, ಇಲ್ಲೇ ಪೆಂಡಲ್ ಹಾಕ್ಸಿದಾರಲ್ಲ. ಬಂದ್ವಿ ರಮ್ಯಾ ಮನೆ ಹತ್ರ.
ಕರೆಕ್ಟ್ ಟೈಮ್ಗೆ ಹೋದ್ವಿ ಫ್ರೆಂಡ್ಸ್. ಹೋಗಿದ ತಕ್ಷಣ ಫ್ರಂಟಲ್ಲಿ ಪ್ಲೇಟ್ ಡೆಕೋರೇಷನ್ನು ಎಷ್ಟು ಚೆನ್ನಾಗಿತ್ತು ಅಂದರೆ ಸಿಕ್ಕಾಪಟ್ಟೆ ವಾವ್ ಅನ್ನೋ ಥರ ಇತ್ತು. ಅಷ್ಟು ಚೆನ್ನಾಗಿ ಪ್ಲೇಟ್ ಡೆಕೋರೇಷನ್ ಮಾಡಿಸಿದ್ರು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ನಂಗೆ ಅದು ನೋಡೇ ತುಂಬ ಖುಷಿ ಆಗೋಯ್ತು. ಅದಾದಮೇಲೆ ಅಲ್ಲೆಲ್ಲರೂ ಹೋಗಿ ನೀನು ಶಾಸ್ತ್ರ ಮಾಡು ಶಾಸ್ತ್ರ ಮಾಡು ಅಂತಿದ್ರು. ನಾನು ಅದೇ ನೋಡ್ಕೊಂಡಿದ್ದೆ ಹೆಂಗೆ ಮಾಡೋದು ಅಂತ. ಹೋಗಿ ಜಸ್ಟ್ ಅರಿಶಿನ ಕುಂಕುಮ ಇಟ್ಟು ಹೂವು ಮುಡಿಸಿ ಅಕ್ಷತೆ ಹಾಕೋದು ಅಷ್ಟೇ, ವೆರಿ ಸಿಂಪಲ್ಲು. ನಾನು ಹೋಗಿ ನನ್ನ ಫ್ರೆಂಡಿಗೆ ಮಾಡಿದೆ, ಖುಷಿ ಆಯಿತು. ಅಲ್ಲಿಂದ ಮಾಡಾದಮೇಲೆ ಅಲ್ಲಿ ಆಮೇಲೆ ರಿಲೇಟಿವ್ಸ್ ಬಂದವರೆಲ್ಲ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಸ್ಟೇಜ್ ಮೇಲೆ ಬಂದರು. ನೀವು ನೋಡ್ತಿರ್ಬೋದು ಅವರಮ್ಮ ಮತ್ತು ಅವ್ರ ರಿಲೇಟಿವ್ಸ್ ಎಲ್ಲ ಎಲ್ಲರೂ ಒಬ್ಬೊಬ್ರಾಗ ಒಬ್ಬೊಬ್ರಾಗ ಫೋಟೋ ತೆಗೆಸ್ಕೊತಾ ಇದ್ರು. ಬಂದು ಬಂದವರೆಲ್ಲ ಶಾಸ್ತ್ರ ಮಾಡೋದು, ಫೋಟೋ ತೆಗೆಸ್ಕೊಳ್ಳೋದು ಆ ಥರ ಮಾಡ್ತಿದ್ರು. ಇಲ್ಲಿ ಯಾರೂ ಫೋರ್ಸ್ ಮಾಡಿ ಬನ್ನಿ ಶಾಸ್ತ್ರ ಮಾಡಿ ಆ ಥರ ಎಲ್ಲ ಕರೆಯೋದಿರಲಿಲ್ಲ. ಗುಡ್, ಎಲ್ಲರೂ ಅವ್ರ ಪಾಡ್ಗವ್ರು ಬರ್ತಿದ್ರು, ಅವ್ರಾಗ ಮುಂದೆ ಅವ್ರಾಗ ಅವರೇ ಬಂದು ಶಾಸ್ತ್ರ ಮಾಡ್ತಾಯಿದ್ರು. ಅದೊಂಥರ ಖುಷಿ ಆಯಿತು. ಅದಾದಮೇಲೆ ಭೂಮಿಕಾ ಪ್ರಮೋದ್ ನಿಮಗೆಲ್ಲ ಗೊತ್ತು, ಯೂಟ್ಯೂಬರು, ಅವರು ಬಂದಿದ್ದರು. ಅವರು ಬಂದು ಶಾಸ್ತ್ರ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು ರಮ್ಯಾ ಜೊತೆ. ಈ ಅಥರ್ವ ಮಧ್ಯ ಓಡಾಡೋದು ಫ್ರೆಂಡ್ಸ್, ಲೇಸ್ ಇಟ್ಕೊಂಡ್ಬಿಟ್ಟಿದ್ದ. ಸ್ಟೇಜ್ ಮೇಲೆ ಬಿಟ್ಟು ಬರ್ತಾನೆ ಇರಲಿಲ್ಲ, ಆ ಕಡೆ ಈ ಕಡೆ ಓಡಾಡ್ತಾ ಇದ್ದ. ಅವ್ನಿಗೊಂಥರ ಖುಷಿ, ಏನೋ ಫಂಕ್ಷನ್ ಅಂತ. ಪಾಪ ಏನು ಫಂಕ್ಷನ್ ಅಂತ ಅವ್ನಿಗೆ ಅಷ್ಟು ಇನ್ನೂ ಚಿಕ್ಕವನಲ್ವ, ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಭೂಮಿಕಾ ಅವರು ಅದೇ ಶಾಸ್ತ್ರ ಎಲ್ಲ ಮಾಡಿದ್ರು. ಶಾಸ್ತ್ರ ಎಲ್ಲ ಮಾಡಾದ್ಮೇಲೆ ನೋಡಿ ಪ್ಲೇ ಪ್ಲೇಟ್ ಡೆಕೋರೇಷನ್ ಗೊಂಬೆಗಳೆಲ್ಲ ಇಟ್ಟಿದ್ರು, ತುಂಬಾ ಚೆನ್ನಾಗಿತ್ತು. ನಂಗಂತೂ ಫುಲ್ ಇಷ್ಟ ಆಗ್ತಿತ್ತು. ಅದಾದಮೇಲೆ ರಮ್ಯಾಂಗೆ ಕೇಕ್ ಕಟ್ ಮಾಡಿಸಿದ್ರು, is it boy or girl ಅಂತ. ಅವ್ರು ಮೂರು ಜನನ ಸೇಮ್ ಕಲರ್ ಹಾಕ್ಕೊಂಡಿದ್ರು ಡ್ರೆಸ್ಸು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಒಂಥರ ಚೆನ್ನಾಗಿತ್ತು. ಕೇಕೆಲ್ಲ ಕಟ್ ಮಾಡಿಸಿದ್ರು. ಅವತ್ತಿನ ದಿನವೇ ಶಿವು ಬರ್ಡೇ ಇದ್ದಿದ್ದರಿಂದ ಮತ್ತೆ ಇನ್ನೊಂದು ಕೇಕ್ ತೊಗೊಂಡು ಬಂದಿದ್ದರು. ಇನ್ನೊಂದು ಕೇಕ್ ತೊಗೊಬಂದು ಶಿವುದು ಬರ್ಡೇ ಎಲ್ಲರ ಮುಂದೆನೂ ಅಲ್ಲೇ ಕೇಕ್ ಕಟ್ ಮಾಡಿಸಿದ್ರು ಸ್ಟೇಜ್ ಮೇಲೆ. ಅದು ಅಷ್ಟೇ ಹ್ಯಾಪಿ ಮೂಮೆಂಟು, ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿ ಆಗ್ತಿತ್ತು. ನಾವು ಹೋಗಿದ್ದು ನನಗೆ ಗೊತ್ತಿತ್ತು ಶಿವು ಬರ್ಡೇ ಅವತ್ತೇ ಅಂತ, ಬಟ್ ಹೋಗಿದ ತಕ್ಷಣ ವಿಶ್ ಮಾಡೋದು ಮರ್ತೇ ಹೋಗಿತ್ತು. ಅಂದರೆ ಈ ಫಂಕ್ಷನ್ ಟೆನ್ಷನಲ್ಲಿ ಶಿವಿಗೆ ವಿಶ್ ಮಾಡೋದು ಮರ್ತೋಗಿತ್ತು. ಅದಾದಮೇಲೆ ರಮ್ಯಾ ಶಿವುಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ಟರು. ನೋಡಿ, ಇದು ಫ್ಯಾಮಿಲಿ ಫೋಟೋ. ನಾನು ರಮ್ಯಾ ಫ್ರೆಂಡ್ ಆಗಿದ್ದಾಗ ಅವಳು ಈ ಥರನೇ ಇದ್ದಿದ್ದು, ಅಂದರೆ ಅದು ಕಾಲೇಜ್ ಡೇಸ್ ಫೋಟೋನೇ ಅದು. ಎಷ್ಟು ಚೆನ್ನಾಗಿದೆ ಮೆಮೊರೀಸು. ಆ ಮೂಮೆಂಟು ಶಿವುಗೆ ಗಿಫ್ಟ್ ಕೊಟ್ಟಿದ್ದು ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿತ್ತು ಫ್ರೆಂಡ್ಸ್. ಎಷ್ಟು ಅಂದರೆ ಅಲ್ಲಿ ಇದ್ದವ್ರು ಮೂರ್ನಾಲ್ಕು ಜನ ಅಂದರೆ ಕಣ್ಣಲ್ಲೆಲ್ಲ ನೀರು ಬಂದ್ಬಿಟ್ಟಿತ್ತು, ಅಷ್ಟು ಎಮೋಷ್ನಲ್ ಆಗಿತ್ತು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅದೊಂಥರ ಹಾರ್ಟ್ ಟಚಿಂಗ್ ಅಂತಲೇ ಹೇಳ್ಬೋದು. ರಮ್ಯಾಗೂ ಅಷ್ಟೇ ಕಣ್ಣಲ್ಲೆಲ್ಲ ನೀರು ಬಂದ್ಬಿಟ್ಟಿತ್ತು. ಶಿವಗೂ ಅಷ್ಟೇ, ಅವ್ನು ತೋರಿಸ್ಕೊತಾ ಇರಲಿಲ್ಲ, ಬಟ್ ಅವ್ನಿಗೆ ಒಳಗಡೆ ತುಂಬ ಬೇಜಾರಾಗ್ತಿತ್ತು, ಅಪ್ಪ ಇಲ್ಲ ಅನ್ನೋ ಮಿಸ್ಸಿಂಗ್ ಕಾಣಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ಸ್ಟೇಜ್ ಮೇಲೆ ಅವರೆಲ್ಲ ಫೋಟೋ ಇಟ್ಕೊಂಡು ಫೋಟೋಸ್ ತೆಗೆಸ್ಕೊಂಡ್ರು, ಮತ್ತು ಸೌಮ್ಯಕ್ಕೆಲ್ಲ ಡ್ಯಾನ್ಸ್ ಮಾಡಿದ್ರು. ಒಂಥರ ಚೆನ್ನಾಗಿತ್ತು. ಮೇ ಬಿ ಶಿವಗೆ ಇದು ಮೆಮೊರೇಬಲ್ ಬರ್ಡೇನೇ ಅನಿಸುತ್ತೆ. ಎಲ್ಲರೂ ಸ್ಟೇಜ್ ಮೇಲೂ ಹೋದ್ವಿ, ಕೇಕ್ ಕಟ್ ಮಾಡಿಸ್ಬೇಕಾದ್ರೆ ಅಲ್ಲೆಲ್ಲ ಎಲ್ಲರೂ ಡ್ಯಾನ್ಸು ಮಾಡಿದ್ವಿ. ಸೌಮ್ಯಕ್ಕ, ರಮ್ಯಾ ಎಲ್ಲರೂ ಡ್ಯಾನ್ಸ್ ಮಾಡಿದ್ರು. ಆ ಮೂಮೆಂಟ್ಸ್ನೆಲ್ಲ ನೀವು ರಮ್ಯನ್ ವ್ಲಾಗಲ್ಲಿ ನೋಡ್ಬೋದು, ಕಂಪ್ಲೀಟ್ ವ್ಲಾಗಲ್ಲಿ ಇರುತ್ತೆ ರಮ್ಯಂದು ಚಾನಲಲ್ಲಿ. ಅದೆಲ್ಲ ಮುಗಿಸ್ಕೊಂಡು ಇನ್ನೇನು ಹುಡುಗಿನ ಕಳಿಸೋ ಟೈಮ್ ಬಂತು. ಅವ್ರು ಹೋಗ್ತಿದ್ರು, ಅಲ್ಲಿ ನವೀನವ್ರು ಫುಲ್ ರೇಗಿಸ್ತಾ ಇದ್ರು, ಒಂಬತ್ತು ತಿಂಗಳು ಆರಾಮಾಗಿ ರೆಸ್ಟ್ ತೊಗೊಂಡು ಬಾ ಅದು ಇದು ಅಂತ. ಅದೊಂಥರ ಚೆನ್ನಾಗಿತ್ತು. ಹೊಟ್ಟೆ ತುಂಬ, ಎಲ್ಲರಿಗೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಸಿಕ್ಕಾಪಟ್ಟೆ ಅಪ್ಪ ಮಲ್ಕೊಂಡ್ರೆ ಸಾಕು ಅನ್ನಿಸ್ತಿತ್ತು, ಅಂದರೆ ಅಷ್ಟು ಹೊಟ್ಟೆ ತುಂಬೋಗ್ಬಿಟ್ಟಿತ್ತು.
ರತ್ನಿ ಹೋಗ್ರಿ ನೀವು ಜೊತೆಲಿ.
ಇಲ್ಲ ರಮ್ಮಿ ಬಾಯ್ ಮಾಡು.
ರತ್ನಿ ಏ ರತ್ನಿ ಮಾಡ್ಕೋಬೇಕು ಸೋಮನ್ ಕಳ್ಸಿರ್ತಾರೆ.
ಚೋಪನ ಒಂಬತ್ತು ತಿಂಗಳು ಬಣಂತನೆಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಬಾ, ರೆಸ್ಟ್ ತಗೊಂಡು ಆಯ್ತಾ? ಸೋದರ ಮಾವನ ಕೈಲಿ ಏನೇನು ಮಗುಗೆ ಏನೇನು ಮಾಡಿಸ್ಬೇಕು ಮಾಡಿಸ್ಕೊಂಡು ಎಲ್ಲ ಮಾಡಿಸ್ಕೊಂಡು ನಿಧಾನಕ್ಕೆ ಬಾ, ಆಯ್ತಾ?
ಎಲ್ಲ ಮಾಡಿಸ್ಕೊಂಡು
ಅರ್ಜೆಂಟ್ ಏನಿಲ್ಲ.
ಮನೆ ಹುಷಾರು, ಹುಷಾರು.
ಮನೆ ಹುಷಾರು. ಹ್ಮ್.
ಕಾರ್.
ಫ್ರೆಂಡ್ಸ್, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಫೈನಲಿ ಮನೆಗೆ ಬಂದ್ವಿ.
ಹೌದು,
ತುಂಬಾ ಸುಸ್ತಾಗಿತ್ತು. ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಬರೋಷ್ಟರಲ್ಲಿ ನಾಲ್ಕೂವರೆ ಐದು ಗಂಟೆ ನಮಗೆ ಆಯಿತು. ಬಂದು ತುಂಬ ಸುಸ್ತಾಗಿತ್ತು ಅಂತ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಫ್ರೆಶ್ ಅಪ್ ಆಗಿ ಬಂದ್ವಿ, ವಿಡಿಯೋ ಎಂಡ್ ಮಾಡೋಣ ಅಂತ. ಡೇ ಮಾತ್ರ ಸಖತ್ತಾಗಿತ್ತು. ಅವಳದು ರಮ್ಯಾ ನವೀಂದು ಫಂಕ್ಷನ್ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಆಕಿನ ನಿಂಗೆ ಹೆಂಗಿತ್ತು ಡೇ ಇವತ್ತು?
ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಮತ್ತು ಇವತ್ತು ಶಿವು ಬರ್ತಡೇ ಅಲ್ವಾ, ತುಂಬ ಸರ್ಪ್ರೈಸ್ ಆಗಿತ್ತು, ನನಗೂ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಸೊ ತುಂಬ ಚೆನ್ನಾಗಿತ್ತು. ಈಗೂ ಇರುತ್ತಾ ಸೀಮಂತ ಅಂತ ನನಗೆ ಇವಾಗ ಸ್ವಲ್ಪ ಸ್ವಲ್ಪ ಗೊತ್ತಾಯ್ತು.
ಆಗ್ತಾ ಇದೆಯಾ? ಓಕೆ, ನಂಗೆ ಶಿವು ಬರ್ಡೇ ಅಂತ ಗೊತ್ತಿತ್ತು ಫ್ರೆಂಡ್ಸ್, ಬಟ್ ನಾನು ಅಲ್ಲಿ ಹೋದಾಗ ಮರ್ತೇ ಹೋಗಿದ್ದೆ ವಿಶ್ ಮಾಡೋದು. ಆಮೇಲೆ ಮಧ್ಯ ವಿಶ್ ಮಾಡಿದೆ. ಓಕೆ, ಅಯ್ಯೋ ಮರ್ತೇ ಹೋಗಿತ್ತು, ಗೊತ್ತಿತ್ತು ಬಟ್ ಮರ್ತೋಗಿತ್ತು ಅಂತ. ಆಮೇಲೆ ಅಲ್ಲಿ ಕೇಕೆಲ್ಲ ಕಟ್ ಮಾಡಿಸಿ ಎಷ್ಟು ದೊಡ್ಡ ಫೋಟೋ ಫ್ರೇಮ್ ರಮ್ಯಾ ಗಿಫ್ಟ್ ಮಾಡಿದ್ರು. ತುಂಬ ಚೆನ್ನಾಗಿತ್ತು ಆ ಮೂಮೆಂಟು, ಸಿಕ್ಕಾಪಟ್ಟೆ ಎಮೋಷನ್ ಆಗಿತ್ತು ಅಲ್ಲಿರೋರು ಎಲ್ಲರಿಗೂ. ತುಂಬ ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ, ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಒಂಥರ ಖುಷಿ ಆಗ್ತಿತ್ತು. ಫ್ರೆಂಡ್ ಅವಳದು ಫಸ್ಟು ಸೀಮಂತಕ್ಕೆ ನಾನು ಹೋಗೋಕ್ಕಾಗಿರಲಿಲ್ಲ. ಸೊ ಈ ಈ ಸೀಮಂತಕ್ಕಾರ ಅಟೆಂಡ್ ಮಾಡೋಣ ಅಂತ ಹೋಗಿ ಕೊನೆವರೆಗೂ ಇದ್ದು ಕಳಿಸ್ಬಿಟ್ಟು ಬಂದ್ವಿ. ನಮಗೂ ಒಂಥರ ಖುಷಿ ಆಯಿತು.
ಹೌದು, ಹೋಗ್ಬೇಕಾದ್ರೆ ಮೋಡ ಬೇರೆ ಮುಚ್ಕೊಂಡಿತ್ತಾ, ಸೊ ಮಳೆ.
ಸೊ ಮಳೆ ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಸದ್ಯಕ್ಕೆ ಒಂದು ಎರಡು ಹನಿ ಬಂದು ಆಮೇಲೆ ಸ್ಟಾಪ್ ಆಗೋಯ್ತು. ಮಳೆನೂ ಏನು ಬರಲಿಲ್ಲ, ಫಂಕ್ಷನ್ಗೆ ಯಾವುದೇ ಥರ ಡಿಸ್ಟರ್ಬೆನ್ಸ್ ಆಗಲಿಲ್ಲ.
ಸೊ ವರುಣ ಯಾವುದೂ ಅಡಚಣೆ ಮಾಡಲಿಲ್ಲ. ಸೊ ಹೆಂಗೆ ನೀಟಾಗಿ ಚೆನ್ನಾಗಿ ಆಯಿತು, ಖುಷಿ ಆಯಿತು.
ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ. ಹೌದು, ಸೊ ಅದೆಲ್ಲ ಮುಗಿಸ್ಕೊಂಡು ಬಂದ್ವಿ.
ಮೀನು
ಅಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತು ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ.
ನೀವು ಒಬ್ಬರೇ ಅಲ್ಲ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಹೇಳಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you everyone.
Thank you.